Mysuru ದಸರಾದಲ್ಲಿ Kalaburagi ಮೂಲದ ಅಲೆಮಾರಿ ಜನಾಂಗದ ಬಾಲಕಿಯ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಆಗಿರುವಂಥ ಘಟನೆ ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಾಗಿರುವಂಥದ್ದು. ಸದ್ಯ ಆ ಅಲೆಮಾರಿ ಸಮಾಜದವರು Kalaburagi ಮೂಲದವರು, ಅವರು Kalaburagi ಯಲ್ಲಿ ಹೇಗಿರ್ತಾರೆ, ಎಲ್ಲಿರ್ತಾರೆ ಅನ್ನುವಂಥದ್ದನ್ನು ನಾನು ತೋರಿಸ್ತಾ ಹೋಗ್ತೀನಿ. Kalaburagi ಯ ಸೂಪರ್ ಮಾರ್ಕೆಟ್ನಲ್ಲಿ ಇವರ ಬದುಕು ರಸ್ತೆ ಮೇಲೆ ಕಳೆಯುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಇದ್ದಂಥ ಜೋಪಡಿ ಪಟ್ಟಿಗಳು ಕೂಡ ಏನು ರಸ್ತೆ ನಿರ್ಮಾಣ ಮಾಡ್ತೇವೆ ಅನ್ನುವಂಥ ಹೆಸರಲ್ಲಿ ಆ ಜೋಪಡಿ ಪಟ್ಟಿಗಳನ್ನು ಕೂಡ ತೆಗೆದಿರುವಂಥದ್ದು. ಹಾಗಾಗಿ ಈ ರಸ್ತೆಯ ಪಕ್ಕದಲ್ಲಿರುವಂಥ ಫುಟ್ಪಾತ್ ಮೇಲೆ ಇವರು ಬದುಕನ್ನು ಕಟ್ಟಿಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಹೆಣ್ಮಕ್ಳು ಕೂಡ ಇಲ್ಲೇ ಇರುವಂಥದ್ದು, ಗಂಡಸು ಮಕ್ಕಳು ಕೂಡ ಇರುವಂಥದ್ದು. ಸುಮಾರು ಇನ್ನೂರಕ್ಕೂ ಹೆಚ್ಚು ಕುಟುಂಬಗಳು ಇರುವಂಥದ್ದು. Kalaburagi ಸೇರಿ ಜಿಲ್ಲೆಯ ವಿವಿಧೆಡೆ ಹರಿದಂಚಿ ಹೋಗಿರುವಂಥದ್ದು. ನಗರದಲ್ಲೇ ಸಾಕಷ್ಟು ಜನರು ಇರುವಂಥದ್ದು. ಇವರಿಗೆ ಕನಿಷ್ಠ ಮೂಲಭೂತ ಸೌಕರ್ಯಗಳು ಕೂಡ ಸಿಗ್ತಾ ಇಲ್ಲ. ಒಂದು ಕಡೆ ಆಧಾರ್ ಕಾರ್ಡ್ ಇಲ್ಲ, ಮತ್ತೊಂದು ಕಡೆ ರೇಷನ್ ಕಾರ್ಡ್ ಇಲ್ಲ. ಇಲ್ಲಿರುವಂಥ ಜನರಿಗೆ, ಅಲೆಮಾರಿ ಜನಾಂಗಕ್ಕೆ ಒಂದು ಶಾಶ್ವತ ಸೂರು ಕಲ್ಪಿಸುವಂಥ ಕೆಲಸ ಆಗಬೇಕು. ಜೊತೆಗೆ ಅವರಿಗೆ ಕನಿಷ್ಠ ಮೂಲಭೂತ ಸೌಕರ್ಯವನ್ನು ಒದಗಿಸುವಂಥ ಕೆಲಸ ಜಿಲ್ಲಾಡಳಿತ ಮಾಡಬೇಕಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, republic Kannada, Kalaburagi. Mysuru ದಸರಾದಲ್ಲಿ Kalaburagi ಮೂಲದ ಅಲೆಮಾರಿ ಜನಾಂಗದ ಬಾಲಕಿಯ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಆಗಿರುವಂಥ ಘಟನೆ ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಾಗಿರುವಂಥದ್ದು. ಸದ್ಯ ಆ ಅಲೆಮಾರಿ ಸಮಾಜದವರು Kalaburagi ಮೂಲದವರು, ಅವರು Kalaburagi ಯಲ್ಲಿ ಹೇಗಿರ್ತಾರೆ, ಎಲ್ಲಿರ್ತಾರೆ ಅನ್ನುವಂಥದ್ದನ್ನು ನಾನು ತೋರಿಸ್ತಾ ಹೋಗ್ತೀನಿ. Kalaburagi ಯ ಸೂಪರ್ ಮಾರ್ಕೆಟ್ನಲ್ಲಿ ಇವರ ಬದುಕು ರಸ್ತೆ ಮೇಲೆ ಕಳೆಯುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಇದ್ದಂಥ ಜೋಪಡಿ ಪಟ್ಟಿಗಳು ಕೂಡ ಏನು ರಸ್ತೆ ನಿರ್ಮಾಣ ಮಾಡ್ತೇವೆ ಅನ್ನುವಂಥ ಹೆಸರಲ್ಲಿ ಆ ಜೋಪಡಿ ಪಟ್ಟಿಗಳನ್ನು ಕೂಡ ತೆಗೆದಿರುವಂಥದ್ದು. ಹಾಗಾಗಿ ಈ ರಸ್ತೆಯ ಪಕ್ಕದಲ್ಲಿರುವಂಥ ಫುಟ್ಪಾತ್ ಮೇಲೆ ಇವರು ಬದುಕನ್ನು ಕಟ್ಟಿಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಹೆಣ್ಮಕ್ಳು ಕೂಡ ಇಲ್ಲೇ ಇರುವಂಥದ್ದು, ಗಂಡಸು ಮಕ್ಕಳು ಕೂಡ ಇರುವಂಥದ್ದು. ಸುಮಾರು ಇನ್ನೂರಕ್ಕೂ ಹೆಚ್ಚು ಕುಟುಂಬಗಳು ಇರುವಂಥದ್ದು. Kalaburagi ಸೇರಿ ಜಿಲ್ಲೆಯ ವಿವಿಧೆಡೆ ಹರಿದಂಚಿ ಹೋಗಿರುವಂಥದ್ದು. ನಗರದಲ್ಲೇ ಸಾಕಷ್ಟು ಜನರು ಇರುವಂಥದ್ದು. ಇವರಿಗೆ ಕನಿಷ್ಠ ಮೂಲಭೂತ ಸೌಕರ್ಯಗಳು ಕೂಡ ಸಿಗ್ತಾ ಇಲ್ಲ. ಒಂದು ಕಡೆ ಆಧಾರ್ ಕಾರ್ಡ್ ಇಲ್ಲ, ಮತ್ತೊಂದು ಕಡೆ ರೇಷನ್ ಕಾರ್ಡ್ ಇಲ್ಲ. ಇಲ್ಲಿರುವಂಥ ಜನರಿಗೆ, ಅಲೆಮಾರಿ ಜನಾಂಗಕ್ಕೆ ಒಂದು ಶಾಶ್ವತ ಸೂರು ಕಲ್ಪಿಸುವಂಥ ಕೆಲಸ ಆಗಬೇಕು. ಜೊತೆಗೆ ಅವರಿಗೆ ಕನಿಷ್ಠ ಮೂಲಭೂತ ಸೌಕರ್ಯವನ್ನು ಒದಗಿಸುವಂಥ ಕೆಲಸ ಜಿಲ್ಲಾಡಳಿತ ಮಾಡಬೇಕಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, republic Kannada, Kalaburagi. Mysuru ದಸರಾದಲ್ಲಿ Kalaburagi ಮೂಲದ ಅಲೆಮಾರಿ ಜನಾಂಗದ ಬಾಲಕಿಯ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಆಗಿರುವಂಥ ಘಟನೆ ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಾಗಿರುವಂಥದ್ದು. ಸದ್ಯ ಆ ಅಲೆಮಾರಿ ಸಮಾಜದವರು Kalaburagi ಮೂಲದವರು, ಅವರು Kalaburagi ಯಲ್ಲಿ ಹೇಗಿರ್ತಾರೆ, ಎಲ್ಲಿರ್ತಾರೆ ಅನ್ನುವಂಥದ್ದನ್ನು ನಾನು ತೋರಿಸ್ತಾ ಹೋಗ್ತೀನಿ. Kalaburagi ಯ ಸೂಪರ್ ಮಾರ್ಕೆಟ್ನಲ್ಲಿ ಇವರ ಬದುಕು ರಸ್ತೆ ಮೇಲೆ ಕಳೆಯುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಇದ್ದಂಥ ಜೋಪಡಿ ಪಟ್ಟಿಗಳು ಕೂಡ ಏನು ರಸ್ತೆ ನಿರ್ಮಾಣ ಮಾಡ್ತೇವೆ ಅನ್ನುವಂಥ ಹೆಸರಲ್ಲಿ ಆ ಜೋಪಡಿ ಪಟ್ಟಿಗಳನ್ನು ಕೂಡ ತೆಗೆದಿರುವಂಥದ್ದು. ಹಾಗಾಗಿ ಈ ರಸ್ತೆಯ ಪಕ್ಕದಲ್ಲಿರುವಂಥ ಫುಟ್ಪಾತ್ ಮೇಲೆ ಇವರು ಬದುಕನ್ನು ಕಟ್ಟಿಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಹೆಣ್ಮಕ್ಳು ಕೂಡ ಇಲ್ಲೇ ಇರುವಂಥದ್ದು, ಗಂಡಸು ಮಕ್ಕಳು ಕೂಡ ಇರುವಂಥದ್ದು. ಸುಮಾರು ಇನ್ನೂರಕ್ಕೂ ಹೆಚ್ಚು ಕುಟುಂಬಗಳು ಇರುವಂಥದ್ದು. Kalaburagi ಸೇರಿ ಜಿಲ್ಲೆಯ ವಿವಿಧೆಡೆ ಹರಿದಂಚಿ ಹೋಗಿರುವಂಥದ್ದು. ನಗರದಲ್ಲೇ ಸಾಕಷ್ಟು ಜನರು ಇರುವಂಥದ್ದು. ಇವರಿಗೆ ಕನಿಷ್ಠ ಮೂಲಭೂತ ಸೌಕರ್ಯಗಳು ಕೂಡ ಸಿಗ್ತಾ ಇಲ್ಲ. ಒಂದು ಕಡೆ ಆಧಾರ್ ಕಾರ್ಡ್ ಇಲ್ಲ, ಮತ್ತೊಂದು ಕಡೆ ರೇಷನ್ ಕಾರ್ಡ್ ಇಲ್ಲ. ಇಲ್ಲಿರುವಂಥ ಜನರಿಗೆ, ಅಲೆಮಾರಿ ಜನಾಂಗಕ್ಕೆ ಒಂದು ಶಾಶ್ವತ ಸೂರು ಕಲ್ಪಿಸುವಂಥ ಕೆಲಸ ಆಗಬೇಕು. ಜೊತೆಗೆ ಅವರಿಗೆ ಕನಿಷ್ಠ ಮೂಲಭೂತ ಸೌಕರ್ಯವನ್ನು ಒದಗಿಸುವಂಥ ಕೆಲಸ ಜಿಲ್ಲಾಡಳಿತ ಮಾಡಬೇಕಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, republic Kannada, Kalaburagi. Mysuru ದಸರಾದಲ್ಲಿ Kalaburagi ಮೂಲದ ಅಲೆಮಾರಿ ಜನಾಂಗದ ಬಾಲಕಿಯ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಆಗಿರುವಂಥ ಘಟನೆ ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಾಗಿರುವಂಥದ್ದು. ಸದ್ಯ ಆ ಅಲೆಮಾರಿ ಸಮಾಜದವರು Kalaburagi ಮೂಲದವರು, ಅವರು Kalaburagi ಯಲ್ಲಿ ಹೇಗಿರ್ತಾರೆ, ಎಲ್ಲಿರ್ತಾರೆ ಅನ್ನುವಂಥದ್ದನ್ನ ನಾನು ತೋರಿಸ್ತಾ ಹೋಗ್ತೀನಿ. Kalaburagi ಯ ಸೂಪರ್ ಮಾರ್ಕೆಟ್ನಲ್ಲಿ ಇವರ ಬದುಕು ರಸ್ತೆ ಮೇಲೆ ಕಳೆಯುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಇದ್ದಂಥ ಜೋಪಡಿ ಪಟ್ಟಿಗಳು ಕೂಡ ಏನು ರಸ್ತೆ ನಿರ್ಮಾಣ ಮಾಡ್ತೇವೆ ಅನ್ನುವಂಥ ಹೆಸರಲ್ಲಿ ಆ ಜೋಪಡಿ ಪಟ್ಟಿಗಳನ್ನು ಕೂಡ ತೆಗೆದಿರುವಂಥದ್ದು. ಹಾಗಾಗಿ ಈ ರಸ್ತೆಯ ಪಕ್ಕದಲ್ಲಿರುವಂಥ ಫುಟ್ಪಾತ್ ಮೇಲೆ ಇವರು ಬದುಕನ್ನು ಕಟ್ಟಿಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಹೆಣ್ಮಕ್ಳು ಕೂಡ ಇಲ್ಲೇ ಇರುವಂಥದ್ದು, ಗಂಡಸು ಮಕ್ಕಳು ಕೂಡ ಇರುವಂಥದ್ದು, ಸುಮಾರು ಇನ್ನೂರಕ್ಕೂ ಹೆಚ್ಚು ಕುಟುಂಬಗಳು ಇರುವಂಥದ್ದು. Kalaburagi ಸೇರಿ ಜಿಲ್ಲೆಯ ವಿವಿಧೆಡೆ ಹರಿದಂಚಿ ಹೋಗಿರುವಂಥದ್ದು. ನಗರದಲ್ಲೇ ಸಾಕಷ್ಟು ಜನರು ಇರುವಂಥದ್ದು. ಇವರಿಗೆ ಕನಿಷ್ಠ ಮೂಲಭೂತ ಸೌಕರ್ಯಗಳು ಕೂಡ ಸಿಗ್ತಾ ಇಲ್ಲ. ಒಂದ್ ಕಡೆ ಆಧಾರ್ ಕಾರ್ಡ್ ಇಲ್ಲ, ಮತ್ತೊಂದು ಕಡೆ ರೇಷನ್ ಕಾರ್ಡ್ ಇಲ್ಲ. ಇಲ್ಲಿರುವಂಥ ಜನರಿಗೆ, ಅಲೆಮಾರಿ ಜನಾಂಗಕ್ಕೆ ಒಂದು ಶಾಶ್ವತ ಸೂರು ಕಲ್ಪಿಸುವಂಥ ಕೆಲಸ ಆಗಬೇಕು. ಜೊತೆಗೆ ಅವರಿಗೆ ಕನಿಷ್ಠ ಮೂಲಭೂತ ಸೌಕರ್ಯವನ್ನು ಒದಗಿಸುವಂಥ ಕೆಲಸ ಜಿಲ್ಲಾಡಳಿತ ಮಾಡಬೇಕಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, republic Kannada, Kalaburagi. Mysuru ದಸರಾದಲ್ಲಿ Kalaburagi ಮೂಲದ ಅಲೆಮಾರಿ ಜನಾಂಗದ ಬಾಲಕಿಯ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಆಗಿರುವಂಥ ಘಟನೆ ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಾಗಿರುವಂಥದ್ದು. ಸದ್ಯ ಆ ಅಲೆಮಾರಿ ಸಮಾಜದವರು Kalaburagi ಮೂಲದವರು, ಅವರು Kalaburagi ಯಲ್ಲಿ ಹೇಗಿರ್ತಾರೆ, ಎಲ್ಲಿರ್ತಾರೆ ಅನ್ನುವಂಥದ್ದನ್ನ ನಾನು ತೋರಿಸ್ತಾ ಹೋಗ್ತೀನಿ. Kalaburagi ಯ ಸೂಪರ್ ಮಾರ್ಕೆಟ್ನಲ್ಲಿ ಇವರ ಬದುಕು ರಸ್ತೆ ಮೇಲೆ ಕಳೆಯುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಇದ್ದಂಥ ಜೋಪಡಿ ಪಟ್ಟಿಗಳು ಕೂಡ ಏನು ರಸ್ತೆ ನಿರ್ಮಾಣ ಮಾಡ್ತೇವೆ ಅನ್ನುವಂಥ ಹೆಸರಲ್ಲಿ ಆ ಜೋಪಡಿ ಪಟ್ಟಿಗಳನ್ನು ಕೂಡ ತೆಗೆದಿರುವಂಥದ್ದು. ಹಾಗಾಗಿ ಈ ರಸ್ತೆಯ ಪಕ್ಕದಲ್ಲಿರುವಂಥ ಫುಟ್ಪಾತ್ ಮೇಲೆ ಇವರು ಬದುಕನ್ನು ಕಟ್ಟಿಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಹೆಣ್ಮಕ್ಳು ಕೂಡ ಇಲ್ಲೇ ಇರುವಂಥದ್ದು, ಗಂಡಸು ಮಕ್ಕಳು ಕೂಡ ಇರುವಂಥದ್ದು, ಸುಮಾರು ಇನ್ನೂರಕ್ಕೂ ಹೆಚ್ಚು ಕುಟುಂಬಗಳು ಇರುವಂಥದ್ದು. Kalaburagi ಸೇರಿ ಜಿಲ್ಲೆಯ ವಿವಿಧೆಡೆ ಹರಿದಂಚಿ ಹೋಗಿರುವಂಥದ್ದು. ನಗರದಲ್ಲೇ ಸಾಕಷ್ಟು ಜನರು ಇರುವಂಥದ್ದು. ಇವರಿಗೆ ಕನಿಷ್ಠ ಮೂಲಭೂತ ಸೌಕರ್ಯಗಳು ಕೂಡ ಸಿಗ್ತಾ ಇಲ್ಲ. ಒಂದ್ ಕಡೆ ಆಧಾರ್ ಕಾರ್ಡ್ ಇಲ್ಲ, ಮತ್ತೊಂದು ಕಡೆ ರೇಷನ್ ಕಾರ್ಡ್ ಇಲ್ಲ. ಇಲ್ಲಿರುವಂಥ ಜನರಿಗೆ, ಅಲೆಮಾರಿ ಜನಾಂಗಕ್ಕೆ ಒಂದು ಶಾಶ್ವತ ಸೂರು ಕಲ್ಪಿಸುವಂಥ ಕೆಲಸ ಆಗಬೇಕು. ಜೊತೆಗೆ ಅವರಿಗೆ ಕನಿಷ್ಠ ಮೂಲಭೂತ ಸೌಕರ್ಯವನ್ನು ಒದಗಿಸುವಂಥ ಕೆಲಸ ಜಿಲ್ಲಾಡಳಿತ ಮಾಡಬೇಕಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, republic Kannada, Kalaburagi. Mysuru ದಸರಾದಲ್ಲಿ Kalaburagi ಮೂಲದ ಅಲೆಮಾರಿ ಜನಾಂಗದ ಬಾಲಕಿಯ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಆಗಿರುವಂಥ ಘಟನೆ ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಾಗಿರುವಂಥದ್ದು. ಸದ್ಯ ಆ ಅಲೆಮಾರಿ ಸಮಾಜದವರು Kalaburagi ಮೂಲದವರು, ಅವರು Kalaburagi ಯಲ್ಲಿ ಹೇಗಿರ್ತಾರೆ, ಎಲ್ಲಿರ್ತಾರೆ ಅನ್ನುವಂಥದ್ದನ್ನ ನಾನು ತೋರಿಸ್ತಾ ಹೋಗ್ತೀನಿ. Kalaburagi ಯ ಸೂಪರ್ ಮಾರ್ಕೆಟ್ನಲ್ಲಿ ಇವರ ಬದುಕು ರಸ್ತೆ ಮೇಲೆ ಕಳೆಯುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಇದ್ದಂಥ ಜೋಪಡಿ ಪಟ್ಟಿಗಳು ಕೂಡ ಏನು ರಸ್ತೆ ನಿರ್ಮಾಣ ಮಾಡ್ತೇವೆ ಅನ್ನುವಂಥ ಹೆಸರಲ್ಲಿ ಆ ಜೋಪಡಿ ಪಟ್ಟಿಗಳನ್ನು ಕೂಡ ತೆಗೆದಿರುವಂಥದ್ದು. ಹಾಗಾಗಿ ಈ ರಸ್ತೆಯ ಪಕ್ಕದಲ್ಲಿರುವಂಥ ಫುಟ್ಪಾತ್ ಮೇಲೆ ಇವರು ಬದುಕನ್ನು ಕಟ್ಟಿಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಹೆಣ್ಮಕ್ಳು ಕೂಡ ಇಲ್ಲೇ ಇರುವಂಥದ್ದು, ಗಂಡಸು ಮಕ್ಕಳು ಕೂಡ ಇರುವಂಥದ್ದು, ಸುಮಾರು ಇನ್ನೂರಕ್ಕೂ ಹೆಚ್ಚು ಕುಟುಂಬಗಳು ಇರುವಂಥದ್ದು. Kalaburagi ಸೇರಿ ಜಿಲ್ಲೆಯ ವಿವಿಧೆಡೆ ಹರಿದಂಚಿ ಹೋಗಿರುವಂಥದ್ದು. ನಗರದಲ್ಲೇ ಸಾಕಷ್ಟು ಜನರು ಇರುವಂಥದ್ದು. ಇವರಿಗೆ ಕನಿಷ್ಠ ಮೂಲಭೂತ ಸೌಕರ್ಯಗಳು ಕೂಡ ಸಿಗ್ತಾ ಇಲ್ಲ. ಒಂದ್ ಕಡೆ ಆಧಾರ್ ಕಾರ್ಡ್ ಇಲ್ಲ, ಮತ್ತೊಂದು ಕಡೆ ರೇಷನ್ ಕಾರ್ಡ್ ಇಲ್ಲ. ಇಲ್ಲಿರುವಂಥ ಜನರಿಗೆ, ಅಲೆಮಾರಿ ಜನಾಂಗಕ್ಕೆ ಒಂದು ಶಾಶ್ವತ ಸೂರು ಕಲ್ಪಿಸುವಂಥ ಕೆಲಸ ಆಗಬೇಕು. ಜೊತೆಗೆ ಅವರಿಗೆ ಕನಿಷ್ಠ ಮೂಲಭೂತ ಸೌಕರ್ಯವನ್ನು ಒದಗಿಸುವಂಥ ಕೆಲಸ ಜಿಲ್ಲಾಡಳಿತ ಮಾಡಬೇಕಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, republic Kannada, Kalaburagi. Mysuru ದಸರಾದಲ್ಲಿ Kalaburagi ಮೂಲದ ಅಲೆಮಾರಿ ಜನಾಂಗದ ಬಾಲಕಿಯ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಆಗಿರುವಂಥ ಘಟನೆ ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಾಗಿರುವಂಥದ್ದು. ಸದ್ಯ ಆ ಅಲೆಮಾರಿ ಸಮಾಜದವರು Kalaburagi ಮೂಲದವರು, ಅವರು Kalaburagi ಯಲ್ಲಿ ಹೇಗಿರ್ತಾರೆ, ಎಲ್ಲಿರ್ತಾರೆ ಅನ್ನುವಂಥದ್ದನ್ನು ನಾನು ತೋರಿಸ್ತಾ ಹೋಗ್ತೀನಿ. Kalaburagi ಯ ಸೂಪರ್ ಮಾರ್ಕೆಟ್ನಲ್ಲಿ ಇವರ ಬದುಕು ರಸ್ತೆ ಮೇಲೆ ಕಳೆಯುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಇದ್ದಂಥ ಜೋಪಡಿ ಪಟ್ಟಿಗಳು ಕೂಡ ಏನು ರಸ್ತೆ ನಿರ್ಮಾಣ ಮಾಡ್ತೇವೆ ಅನ್ನುವಂಥ ಹೆಸರಲ್ಲಿ ಆ ಜೋಪಡಿ ಪಟ್ಟಿಗಳನ್ನು ಕೂಡ ತೆಗೆದಿರುವಂಥದ್ದು. ಹಾಗಾಗಿ ಈ ರಸ್ತೆಯ ಪಕ್ಕದಲ್ಲಿರುವಂಥ ಫುಟ್ಪಾತ್ ಮೇಲೆ ಇವರು ಬದುಕನ್ನು ಕಟ್ಟಿಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಹೆಣ್ಮಕ್ಳು ಕೂಡ ಇಲ್ಲೇ ಇರುವಂಥದ್ದು, ಗಂಡಸು ಮಕ್ಕಳು ಕೂಡ ಇರುವಂಥದ್ದು. ಸುಮಾರು ಇನ್ನೂರಕ್ಕೂ ಹೆಚ್ಚು ಕುಟುಂಬಗಳು ಇರುವಂಥದ್ದು. Kalaburagi ಸೇರಿ ಜಿಲ್ಲೆಯ ವಿವಿಧೆಡೆ ಹರಿದಂಚಿ ಹೋಗಿರುವಂಥದ್ದು. ನಗರದಲ್ಲೇ ಸಾಕಷ್ಟು ಜನರು ಇರುವಂಥದ್ದು. ಇವರಿಗೆ ಕನಿಷ್ಠ ಮೂಲಭೂತ ಸೌಕರ್ಯಗಳು ಕೂಡ ಸಿಗ್ತಾ ಇಲ್ಲ. ಒಂದು ಕಡೆ ಆಧಾರ್ ಕಾರ್ಡ್ ಇಲ್ಲ, ಮತ್ತೊಂದು ಕಡೆ ರೇಷನ್ ಕಾರ್ಡ್ ಇಲ್ಲ. ಇಲ್ಲಿರುವಂಥ ಜನರಿಗೆ, ಅಲೆಮಾರಿ ಜನಾಂಗಕ್ಕೆ ಒಂದು ಶಾಶ್ವತ ಸೂರು ಕಲ್ಪಿಸುವಂಥ ಕೆಲಸ ಆಗಬೇಕು. ಜೊತೆಗೆ ಅವರಿಗೆ ಕನಿಷ್ಠ ಮೂಲಭೂತ ಸೌಕರ್ಯವನ್ನು ಒದಗಿಸುವಂಥ ಕೆಲಸ ಜಿಲ್ಲಾಡಳಿತ ಮಾಡಬೇಕಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, republic Kannada, Kalaburagi. Mysuru ದಸರಾದಲ್ಲಿ Kalaburagi ಮೂಲದ ಅಲೆಮಾರಿ ಜನಾಂಗದ ಬಾಲಕಿಯ ಮೇಲೆ ಅತ್ಯಾಚಾರ ಮತ್ತು ಕೊಲೆ ಆಗಿರುವಂಥ ಘಟನೆ ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಾಗಿರುವಂಥದ್ದು. ಸದ್ಯ ಆ ಅಲೆಮಾರಿ ಸಮಾಜದವರು Kalaburagi ಮೂಲದವರು, ಅವರು Kalaburagi ಯಲ್ಲಿ ಹೇಗಿರ್ತಾರೆ, ಎಲ್ಲಿರ್ತಾರೆ ಅನ್ನುವಂಥದ್ದನ್ನು ನಾನು ತೋರಿಸ್ತಾ ಹೋಗ್ತೀನಿ. Kalaburagi ಯ ಸೂಪರ್ ಮಾರ್ಕೆಟ್ನಲ್ಲಿ ಇವರ ಬದುಕು ರಸ್ತೆ ಮೇಲೆ ಕಳೆಯುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಇದ್ದಂಥ ಜೋಪಡಿ ಪಟ್ಟಿಗಳು ಕೂಡ ಏನು ರಸ್ತೆ ನಿರ್ಮಾಣ ಮಾಡ್ತೇವೆ ಅನ್ನುವಂಥ ಹೆಸರಲ್ಲಿ ಆ ಜೋಪಡಿ ಪಟ್ಟಿಗಳನ್ನು ಕೂಡ ತೆಗೆದಿರುವಂಥದ್ದು. ಹಾಗಾಗಿ ಈ ರಸ್ತೆಯ ಪಕ್ಕದಲ್ಲಿರುವಂಥ ಫುಟ್ಪಾತ್ ಮೇಲೆ ಇವರು ಬದುಕನ್ನು ಕಟ್ಟಿಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಹೆಣ್ಮಕ್ಳು ಕೂಡ ಇಲ್ಲೇ ಇರುವಂಥದ್ದು, ಗಂಡಸು ಮಕ್ಕಳು ಕೂಡ ಇರುವಂಥದ್ದು. ಸುಮಾರು ಇನ್ನೂರಕ್ಕೂ ಹೆಚ್ಚು ಕುಟುಂಬಗಳು ಇರುವಂಥದ್ದು. Kalaburagi ಸೇರಿ ಜಿಲ್ಲೆಯ ವಿವಿಧೆಡೆ ಹರಿದಂಚಿ ಹೋಗಿರುವಂಥದ್ದು. ನಗರದಲ್ಲೇ ಸಾಕಷ್ಟು ಜನರು ಇರುವಂಥದ್ದು. ಇವರಿಗೆ ಕನಿಷ್ಠ ಮೂಲಭೂತ ಸೌಕರ್ಯಗಳು ಕೂಡ ಸಿಗ್ತಾ ಇಲ್ಲ. ಒಂದು ಕಡೆ ಆಧಾರ್ ಕಾರ್ಡ್ ಇಲ್ಲ, ಮತ್ತೊಂದು ಕಡೆ ರೇಷನ್ ಕಾರ್ಡ್ ಇಲ್ಲ. ಇಲ್ಲಿರುವಂಥ ಜನರಿಗೆ, ಅಲೆಮಾರಿ ಜನಾಂಗಕ್ಕೆ ಒಂದು ಶಾಶ್ವತ ಸೂರು ಕಲ್ಪಿಸುವಂಥ ಕೆಲಸ ಆಗಬೇಕು. ಜೊತೆಗೆ ಅವರಿಗೆ ಕನಿಷ್ಠ ಮೂಲಭೂತ ಸೌಕರ್ಯವನ್ನು ಒದಗಿಸುವಂಥ ಕೆಲಸ ಜಿಲ್ಲಾಡಳಿತ ಮಾಡಬೇಕಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, republic Kannada, Kalaburagi.